ನೀವು ಮುರಿದು
ಜಾಯಿಂಟ್ ಇಟ್ಟಿಲ್ರಿ ಅವ ಅಷ್ಟೇ ಹತ್ತಿ ಇಟ್ಟಿದ್ದ.
ಪೂರಾ ಮುರ್ದಾವ ನೋಡ್ರಿ.
ಅವ ಏನ್ ಮಾಡ್ಯಾನ್ರಿ, ಸೊಂಟ್ರ ಏನದ ಅದಕ್ಕೆ ಮಾಲ್ ಹಾಕಿಲ್ಲ.
ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಪಾಟೀಲ್ ನರ್ಬೋಳಿ ಅವರು ಪತ್ರಿಕಾ ಪ್ರಕಟಣೆ ಮೂಲಕ ಉಪವಾಸ ಸತ್ಯಾಗ್ರಹ ಕೊಡ್ತೇವೆ ರಾಷ್ಟ್ರೀಯ ಹೆದ್ದಾರಿ ಕಚೇರಿಯ ಮುಂದೆ ಅಂತ ಹೇಳಿದರು. ಅದನ್ನು ನಾವು ಗಮನಿಸಿ ಪತ್ರಿಕೆಯಲ್ಲಿ ಆಮೇಲೆ ಅವರಿಗೆ ಸತ್ಯಾಗ್ರಹ ಮಾಡೋಕ್ಕೆ ಏನಂತೀರಿ, ವಾಸ್ತವಾಂಶ ಏನಾದ ನೀವು ಸತ್ಯ ನಾವು ಆಲ್ರೆಡಿ ನಮ್ಮ ಕಚೇರಿಯಿಂದ ಆಮೇಲೆ ನಮ್ಮ ಮುಖ್ಯ ಇಂಜಿನಿಯರ್ ಕಚೇರಿಯಿಂದ ಗುತ್ತಿಗೆ ರದ್ದತಿ ಪ್ರಸ್ತಾವನೆ ಹಾಗೂ ದಂಡ ಗುತ್ತಿಗೆದಾರರಿಗೆ ದಂಡ ವಿಧಿಸುವ ಪ್ರಸ್ತಾವನೆಯನ್ನು ಈಗಾಗಲೇ ನಾವು ಸರ್ಕಾರಕ್ಕೆ ಕಳಿಸಿದ್ದೀವಿ.
ಹಾಂ ಸರ್.
ಸರ್ಕಾರ ಪರಿಶೀಲನೆ ಅಂತ ಹೇಳಿದೆ. ಸರ್ಕಾರದ ಪರಿಶೀಲನೆ ಮಾಡಿ ಅದನ್ನು ಅನುಮೋದನೆ ಆಗ್ತದೆ. ಅದ್ರ ಸಲುವಾಗಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ವೇಟ್ ಮಾಡಿರಿ. ಆಮೇಲೆ ಮುಂದೆ ನೀವು ಇದು ಲೇಟ್ ಆಯ್ತಂದರೆ ಅವಾಗ ನೀವು ಸ್ಟ್ರೈಕ್ ಮಾಡ್ಬೋದು ಅಂತ ಎಂ ಎಸ್ ಪಾಟೀಲ್ ಹೇಳಿದ್ದೀವಿ.
ಸರ್, ಈಗ ಎಷ್ಟು ದಿನದ ಒಳಗೆ ಚಾಲು ಮಾಡ್ತೀರಂತ ಹೇಳಿರಿ?
ಅದೇ ರದ್ದತಿ ಪ್ರಸ್ತಾವನೆ ಆಗಿದ್ಮೇಲೆ ನಾವು ಹೊಸದಾಗಿ ಮತ್ತೊಮ್ಮೆ ಅಂದಾಜು ಪತ್ರಿಕೆ ತಯಾರು ಮಾಡಿ ಅದು ಆ ಅಂದಾಜು ಪತ್ರಿಕೆ ತಾರ್ಕಿಕ ಅನುಮೋದನೆ ಸಿಕ್ಕ ನಂತರ ನಾವು ಟೆಂಡರ್ ಕರೆದು ಇದು ಒಂದು ಮೂರು ತಿಂಗಳ ಟೆಂಡರ್ ಪ್ರೊಸೆಸ್ ಆಗ್ತದೆ.
ಹಾಂ ಸರ್. ಹಾಂ ಸರ್. ಸರ್, ಮೊದಲ ಇವು ಗುತ್ತಿಗೆದಾರಿಗೆ ಇವ್ರಿಗೆ ಏನು ಹೇಳಕತ್ತೀರಿ ಸರ್ ಇವ್ರಿಗೆ?
ಅವರಿಗಂತೂ ರದ್ದತಿ ಪ್ರಸ್ತಾವನೆ ಅಂತ ಕಳಿಸ್ತೀವಿ ವಿತ್ ಪೆನಾಲ್ಟಿ, ದಂಡ ವಿಧಿಸೋ ಷರತ್ತಿನೊಂದಿಗೆ.
ಹಾಂ ಸರ್. ಹಾಂ ಸರ್.
ಅದು ಸರ್ಕಾರ ಏನು ನಿರ್ಧಾರ ತಗೋತಾರೆ ದಂಡದ ಮೇಲೆ ಅಥವಾ ಕಪ್ಪು ಸೇರಿಸೋದು, ಸರ್ಕಾರ ಏನು ನಿರ್ಧಾರ ತಗೋತಾರೆ ಸರ್ಕಾರ ಅದಾದ್ಮೇಲೆ ನಾವು.